ಒಮ್ಮೆ ಅಕ್ಬರನು ತನ್ನ ಮನೆಯಲ್ಲಿ ಮಾತನಾಡುತ್ತಾ ಹೇಳಿದ, ನಮ್ಮ ದೇಶದಲ್ಲಿ ನನ್ನ ಆಡಳಿತ ಚೆನ್ನಾಗಿ ನಡೆದ ಕಾರಣದಿಂದ ಯಾರೂ ಅಪ್ರಾಮಾಣಿಕರು ಇಲ್ಲ, ಎಲ್ಲರೂ ಪ್ರಾಮಾಣಿಕರು, ಎಲ್ಲರೂ ಸತ್ಯವಂತರು, ಸುಳ್ಳು ಹೇಳದಾರರು. ಹೀಗೆ ಹೇಳಿದಾಗ ಅಲ್ಲಿಯೇ ಕುಳಿತಂತಹ ಮಹಾರಾಣಿ ಬೀರ್ಬಲನಿಗೆ ಕೇಳಿದಳು, ಬೀರ್ಬಲ ಮಂತ್ರಿಗಳೇ, ಏನನ್ನು ಹೇಳ್ತೀರಿ? ರಾಜರು ಹೀಗೆ ಹೇಳ್ತಾ ಇದ್ದಾರೆ, ಎಲ್ಲರೂ ಪ್ರಾಮಾಣಿಕರು ಎಂಬುದಾಗಿ, ನಿಮಗೇನನಿಸುತ್ತದೆ ಎಂದು ಕೇಳಿದರು. ಆಗ ಬೀರ್ಬಲ್ಲ ತಲೆಯಾಡಿಸುತ್ತಾ ಹೇಳಿದ, ಇಲ್ಲ ಮಹಾರಾಣಿಯವರೇ, ನನಗೆ ಅದರಲ್ಲಿ ಒಪ್ಪಿಗೆ ಇಲ್ಲ. ದೇಶದ ಜನರೆಲ್ಲರೂ ಪ್ರಾಮಾಣಿಕರಾಗಿದ್ದಾರೆ ಎಂಬುದರಲ್ಲಿ ಅರ್ಥವಿಲ್ಲ. ಹೇಗೆ ಹೇಳುತ್ತೀರಿ ಎಂಬುದಾಗಿ ಅಕ್ಬರ ಕೇಳಿದ. ಸಿಟ್ಟು ಬಂತವನಿಗೆ ಸ್ವಲ್ಪ. ಮಹಾಪ್ರಭುಗಳೇ, ಸ್ವಲ್ಪ ದಿನ ತಡೆಯಿರಿ, ಇದನ್ನು ನಿಮಗೆ ನಾನು ಸ್ಪಷ್ಟಪಡಿಸುತ್ತೇನೆ ಎಂಬುದಾಗಿ ಹೇಳಿದ. ಹಾಗೆಯೇ ಆ ಬೀರ್ಬಲ್ ಸಮಯವನ್ನು ಕಾಯ್ತಾ ಇದ್ದ. ಒಮ್ಮೆ ಅಕ್ಬರ ರಾಜನ ಮಗಳ ವಿವಾಹ ಕಾರ್ಯಕ್ರಮ ಬಂತು. ಇದೇ ಸಂದರ್ಭವೆಂದು ತಿಳಿದಂತಹ ಬೀರ್ಬಲ್ಲ ರಾಜ್ಯದಲ್ಲಿ ಡಂಗುರ ಹೊಡೆಸಿದ. ಅಕ್ಬರ್ ರಾಜನ ಮಗಳ ವಿವಾಹ, ನಾವೆಲ್ಲರೂ ಸಂತೋಷದಿಂದ ಅದರಲ್ಲಿ ಪಾಲ್ಗೊಳ್ಳಬೇಕು. ಹಾಗಾಗಿ ಸಿಹಿಯನ್ನು ಮಾಡುವುದಕ್ಕಾಗಿ ನಮ್ಮ ರಾಜ್ಯದ ಪ್ರಜೆಗಳು ತಮ್ಮ ತಮ್ಮ ಮನೆಯಿಂದ ಒಂದೊಂದು ಸೇರು ಹಾಲನ್ನು ತಂದು ಕೊಡಬೇಕು. ಅದಕ್ಕಾಗಿ ಒಂದು ಪಾತ್ರೆಯನ್ನು ಇಡಲಾಗಿದೆ, ದೊಡ್ಡದಾದಂಥ ಪಾತ್ರೆ ಎಂದು ಸಾರಿಬಿಟ್ಟ. ಜನರೆಲ್ಲರೂ ತಿಳಿದುಕೊಂಡರು, ಹೌದು, ತಾವೆಲ್ಲರೂ ಹೋಗಿ ಹಾಕಿದ ಹಾಗೆ ರಾಜನಿಗೆ ಕಾಣಬೇಕು, ಇಲ್ಲ ಅಂತಂದರೆ ರಾಜನಿಗೆ ನಮ್ಮ ಮೇಲೆ ಬೇಸರ ಆಗ್ಬೋದು, ನಾವು ಪಾಲ್ಗೊಂಡಿದ್ದೇವೆ ಎಂದು ಆಗಬೇಕು ಎಂಬುದಾಗಿ ಎಲ್ಲರೂ ಆಲೋಚಿಸಿದರು. ಮತ್ತೆ ಬಹಳಷ್ಟು ಜನರು ಆಲೋಚನೆ ಮಾಡಿದರು, ರಾಜನು ಎಂದ ಮೇಲೆ ಎಲ್ಲರೂ ಹಾಲನ್ನು ಹಾಕ್ತಾರೆ, ನಮ್ಮ ಒಂದು ಸೇರಿನಿಂದ ಏನೂ ಆಗತಕ್ಕದ್ದಿಲ್ಲ, ಹೋಗತಕ್ಕದ್ದಿಲ್ಲ, ಯಾಕೆ ರಾಜರಿಗೆ ನಾವು ಹಾಲು ಹಾಕಬೇಕು ಎಂದು ತಿಳಿದು ತಮ್ಮ ಮನೆಯಿಂದ ಒಂದೊಂದು ಸೇರು ನೀರನ್ನು ತೆಗೆದುಕೊಂಡು ಹೋಗಿ ಆ ಪಾತ್ರೆಯಲ್ಲಿ ಹಾಕಿದರು, ಯಾರಿಗೂ ತಿಳಿಯುವುದಿಲ್ಲ ಅಂತ. ಹಾಗೆ ಸಮಯ ಮುಗಿಯಿತು. ಮಾರನೇ ದಿನ ಅಕ್ಬರ್, ಏನು ಬೀರ್ಬಲ್ರೆ, ಏನಾಯಿತು ನಾನು ಹೇಳಿದ್ದು, ಇಲ್ಲಿ ಬನ್ನಿ ಸ್ವಾಮಿ ಎಂಬುದಾಗಿ ಅಕ್ಬರ ಮಂತ್ರಿಗಳನ್ನು ಬೀರ್ಬಲ್ಲ ಕರೆದ, ಹೋಗಿ ಆ ಪಾತ್ರೆಯನ್ನು ತೆಗೆದು ತೋರಿಸಿದ. ನೋಡಿ ಸ್ವಾಮಿ, ನಮ್ಮ ದೇಶದ ನಮ್ಮ ರಾಜ್ಯದ ಜನರ ಪ್ರಾಮಾಣಿಕತೆ ನಿಮಗೆ ತಿಳಿಯುತ್ತದೆ ಎಂಬುದಾಗಿ ಆ ಪಾತ್ರೆಯಲ್ಲಿ ನೋಡಿದಾಗ ಅದರಲ್ಲಿ ನೀರು ತುಂಬಿ ಹೋಗಿತ್ತು. ಎಲ್ಲೋ ಸ್ವಲ್ಪ ಒಂದಿಬ್ಬರು ಹಾಕಿದಂತಹ ಹಾಲಿನಿಂದ ಬಣ್ಣ ಸ್ವಲ್ಪ ಬದಲಾಗಿತ್ತು. ಹಾಲನ್ನು ಹಾಕಲೇ ಇಲ್ಲ ಯಾರು, ಎಲ್ಲರೂ ಅದೇ ರೀತಿ ಆಲೋಚನೆ ಮಾಡ್ತಾ ಬಂದರು. ಅಕ್ಬರನ ಆಸ್ಥಾನ, ರಾಜರ ಆಸ್ಥಾನ, ಇಡೀ ರಾಜ್ಯದ ಜನರು ಹಾಕುವಾಗ ತಮ್ಮದು ಗೊತ್ತಾಗೋದಿಲ್ಲ ಹಾಗೆ ತಿಳ್ಕೊಂಡು ನೀರನ್ನು ಹಾಕ್ತಾ ಹೋಗಿದ್ದರು. ಆಗ ಅಕ್ಬರನಿಗೆ, ಹೌದಲ್ಲ ಬೀರಬಲ್ಲರೇ, ಹೌದು ನೀವು ಹೇಳಿದ್ದು, ಹೆಚ್ಚಿಗೆ ಜನ ಅಪ್ರಾಮಾಣಿಕರೇ ಇದ್ದದ್ದು ಕಾಣ್ತದೆ ನೀರಿನಲ್ಲಿ ನೋಡಿದರೆ, ನಿಮ್ಮ ಮಾತು ನನಗೆ ಸಮ್ಮತ ಅಂಥೇಳಿ ಬೀರ್ಬಲನ ಜಾಣತನಕ್ಕೆ ಮೆಚ್ಚಿಕೊಳ್ತಾನೆ. ಮತ್ತು ಪ್ರೀತಿಯಿಂದ ಅವರಿಗೆ ಉಡುಗೊರೆಯನ್ನು ಕೊಟ್ಟು ಕಳಿಸ್ತಾನೆ. VN Bhagwat, Barballi.